ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇರೋದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಡಿಸೆಂಬರ್ ಐದನೇ ತಾರೀಕು ಗುರು ಬದಲಾವಣೆಯಿಂದ ಯಾವ್ಯಾವ ರಾಶಿಗಳಿಗೆ ಒಳಿತು ಅಂತ ನೋಡಿದ್ವಿ. ಹಾಗೆ ಡಿಸೆಂಬರ್ ಆರನೇ ತಾರೀಕು ಬುಧ ಗ್ರಹ ಅಂದ್ರೆ ತುಲಾ ರಾಶಿಯಿಂದ ವೃಶ್ಚಿಕ ರಾಶಿಗೆ ಬುಧ ಸಂಚಾರ ಆಗ್ತಾ ಇದೆ. ಅಂದ್ರೆ ಮೂರು ರಾಶಿಗಳಿಗೆ ಒಂದಿಷ್ಟು ಆ ಕೆಟ್ಟ ಫಲಗಳು ಅನ್ನೋದಾದ್ರೆ ಆ ರಾಶಿಗಳು ಯಾವ್ಯಾವುವು, ಯಾವ ರೀತಿ ಕೆಟ್ಟ ಫಲ, ಗುರುದೆಸೆ ಯಾಕಿಲ್ಲ, ಇದೆಲ್ಲದ್ರ ಬಗ್ಗೆ ತಿಳ್ಕೊಳ್ಳೋಣ. ಈ ವಿಚಾರವನ್ನ ತಿಳಿಸ್ಕೊಡೋದಕ್ಕೆ ನಮ್ ಜೊತೆ ಇದ್ದಾರೆ ಖ್ಯಾತ ಜ್ಯೋತಿಷಿಗಳು, ಪ್ರತ್ಯಂಗಿರಾ ದೇವಿಯ ಆರಾಧಕರು, ಭಾರತೀಯ ಸಂಪ್ರದಾಯ ಟ್ರಸ್ಟ್ ನ ಅಧ್ಯಕ್ಷರಾಗಿರುವ ಡಾಕ್ಟರ್ ಮಹರ್ಷಿ ಗುರುಗಳು. ನಮಸ್ತೆ ಗುರುಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಅಮ್ಮ, ಹರೇ ಶ್ರೀನಿವಾಸ. ಎಲ್ಲರಿಗೂ ಸಹ ನಮಸ್ಕಾರಗಳು.
ಗುರುಗಳೇ, ಗುರು ಬದಲಾವಣೆಯಿಂದ Gurubala ಐದು ರಾಶಿಯವರಿಗೆ ಅಂತ ತಿಳ್ಕೊಂಡ್ವಿ. ಈಗ Gurubala ಮೂರು ರಾಶಿಯವರಿಗಿಲ್ಲ, ಅದು ಕೂಡ ಬುಧ ಗ್ರಹನ ಸಂಚಾರದಿಂದ ಅನ್ನೋದಾದ್ರೆ ಯಾವ್ಯಾವ ರಾಶಿಗೆ ಈ ಡಿಸೆಂಬರ್ ಆರರ ನಂತರದಲ್ಲಿ ಒಂದಷ್ಟು ಕೆಟ್ಟ ಫಲಗಳಿದೆ ಅನ್ನೋದಾದ್ರೆ ಯಾವ ರೀತಿಯಾಗಿ ಅಂತ
ನೋಡಿ. ಯಾವಾಗ್ಲೂ ಅಷ್ಟೇ, ಒಂದೊಂದು ಗ್ರಹ ಒಂದೊಂದು ಕಾರತತ್ವಗಳನ್ನ ಕೊಡುವಂತ ಗ್ರಹ ಆಗಿರುತ್ತೆ. ಅದರಲ್ಲಿ ಪ್ರಮುಖವಾಗಿರುವಂಥದ್ದು ಅಂತ ಹೇಳಿದ್ರೆ ಬುಧ ಪ್ರಜ್ಞಾಕಾರಕ ಅಂತ ಹೇಳ್ತೀವಿ. ಒಂದಷ್ಟು ಆ ಗ್ರಹಗಳ ಶತ್ರುಸ್ಥಾನಕ್ಕೆ ಹೋದಾಗ ಅಥವಾ ನೀಚ ಸ್ಥಾನಕ್ಕೆ ಹೋದಾಗ ಒಂದಷ್ಟು ರಾಶಿಗಳಿಗೆ ಅಷ್ಟು ಒಳ್ಳೆ ಫಲಗಳನ್ನ ಕೊಡುವಂಥದ್ದು ಇರೋದಿಲ್ಲ. ಈಗ ಆಗ್ತಾ ಇರೋ ಸಮಸ್ಯೆಗಳು ಬುಧನಿಗೆ ಆ ಒಂದಷ್ಟು ಬದಲಾವಣೆ ವಿಚಾರದಲ್ಲಿ ಒಂದಷ್ಟು ರಾಶಿಗಳಿಗೆ ತೊಂದರೆಗಳಾಗುವಂಥದ್ದು ನಾವು ಇಲ್ಲಿ ನೋಡಬಹುದಾಗಿದೆ. ನೋಡಿ, ಈ ಬುಧ ಮಿಥುನ ರಾಶಿ ಮತ್ತೆ ಅದರ ಜೊತೆಗೆ ಕನ್ಯಾ ರಾಶಿಗೆ ರಾಶ್ಯಾಧಿಪತಿ ಆಗಿರ್ತಾನೆ. ಇಷ್ಟು ದಿನ ತುಲಾ ರಾಶಿಯಲ್ಲಿ ಮಿತ್ರ ಸ್ಥಾನದಲ್ಲಿ ಬುಧ ಇದ್ದ ಒಂದಷ್ಟು ರಾಶಿಗಳಿಗೆ ಒಳ್ಳೆ ಫಲಗಳನ್ನ ನಾವು ನಿರೀಕ್ಷೆ ಮಾಡಿದಷ್ಟು ಫಲಗಳನ್ನ ಕೊಟ್ಟಿರುವಂತದ್ದು ನಾವು ನೋಡ್ತಾ ಇದ್ದೀವಿ. ಅದೇ ರೀತಿ ಯಾವಾಗ ತುಲಾ ರಾಶಿಯಿಂದ ವೃಶ್ಚಿಕ ರಾಶಿಗೆ ಬದಲಾವಣೆ ಆಗ್ತಾನೋ ಆ ರಾಶಿ ಬಂದು ಬುಧನಿಗೆ ಪರಮ ನೀ ನೀಚ ಸ್ಥಾನ ಅಂತ ಹೇಗೆ ನಾವು ಒಂದು ಉಲ್ಲೇಖ ಮಾಡ್ತೀವಿ. ಈ ಬುಧನ ನೀಚ ಸ್ಥಾನ ಅಂತ ಹೇಳಿದ್ರೆ ಮೀನ್ ರಾಶಿ ಬರುತ್ತೆ. ಆ ಏನು ನೀಚ ಸ್ಥಾನದಲ್ಲಿ ಬರುವಂತ ಸಮಸ್ಯೆಗಳೇನಿರುತ್ತೆ ಅದೇ ರೀತಿ ಶತ್ರು ಸ್ಥಾನಕ್ಕೆ ಪ್ರ ಒಂದು ಪ್ರವೇಶ ಮಾಡಿದಾಗೂ ಆ ಫಲಗಳನ್ನ ಅದೇ ರೀತಿ ಕೊಡುವಂಥದ್ದು ಇರುತ್ತೆ. ಯಾಕಂತ ಹೇಳಿದ್ರೆ ಈ Kuja ನಿಗೂ ಮತ್ತೆ ಬುಧನಿಗೂ ಯಾವಾಗ್ಲೂ ಶತ್ರುಗ್ರಹಗಳು ಅಂತ ಹೇಳ್ತೀವಿ. ಯಾವಾಗ ಶತ್ರು ಸ್ಥಾನಕ್ಕೆ ಬುಧ ಬದಲಾವಣೆ ಆದಾಗ ಇಲ್ಲಿ ವೃಶ್ಚಿಕ ರಾಶಿಗೂ ಒಂದಷ್ಟು ಡಿಸ್ಟರ್ಬೆನ್ಸ್ ಆಗುವಂಥದ್ದು ಇರುತ್ತೆ, ಮತ್ತೆ ಅದ್ರ ಜೊತೆಗೆ ಮಿಥುನ ರಾಶಿಗೂ ಒಂದಷ್ಟು ತೊಂದರೆಗಳಾಗುವಂಥದ್ದು ಇರುತ್ತೆ, ಮತ್ತೆ ಅದ್ರ ಜೊತೆಗೆ ಕನ್ಯಾ ರಾಶಿಗೂ ಸಮಸ್ಯೆಗಳು ಬರುವಂಥದ್ದು ಇರುತ್ತೆ. ಏನೆಲ್ಲ ಬರುತ್ತೆ ನೋಡಿ, ಯಾವಾಗ್ಲೂ ಅಷ್ಟೇ ಆ ಗ್ರಹ ಆ ರಾಶಿಯಿಂದ ಎಷ್ಟನೇ ಮನೆಯಲ್ಲಿದೆ ಅನ್ನುವಂಥದ್ದು ಒಂದಷ್ಟು ಲೆಕ್ಕಾಚಾರ ಮಾಡುವಂಥದ್ದು ಇರುತ್ತೆ. ನೋಡಿ, ಯಾವಾಗ ನೀಚ ಚಂದ್ರನ ಜೊತೆ ಬುಧ ಸಂಯೋಗ ಆಯ್ತು ಅಂತ ಹೇಳಿದ್ರೆ ಅಂತ ಸಂದರ್ಭದಲ್ಲಿ ಯಾವಾಗ್ಲೂ ಅಷ್ಟೇ ಮಾನಸಿಕ ನೆಮ್ಮದಿ ಇರೋದಿಲ್ಲ, ಅತಿಯಾದಂಥ ಕೋಪ ಜಾಸ್ತಿ ಆಗುತ್ತೆ, ಮತ್ತೆ ಮಾನಸಿಕ ನೆಮ್ಮದಿಯನ್ನ ಕಳ್ಕೊಂತಾರೆ. ಇವತ್ತು ಯಾರಾದ್ರೂ ಕಿರಿಕಿರಿ ಮಾಡುವಂಥದ್ದು, ಮಾನಸಿಕ ಖಿನ್ನತೆಗೆ ಹೋಗಿರುವಂಥದ್ದು, ಅತಿಯಾದಂಥ ದುಃಖವನ್ನ ಅನುಭವಿಸ್ತಾ ಇದ್ದಾರೆ. ಪ್ರತಿನಿತ್ಯ ನೋಡಿದ್ರೆ ಏನು ವಿಚಾರ ತಗೊಂಡ್ರೆ ದುಃಖ ದುಃಖ, ಯಾವಾಗ್ಲೂ ಸಹ ಯಾವುದ್ರ ಮೇಲೇನೂ ಆಸಕ್ತಿ ಇರೋದಿಲ್ಲ. ಈ ತರ ಮನೋಸ್ಥಿತಿಗೆ ಹೋಗಿರುವಂತ ಕಾಂಬಿನೇಷನ್ಸ್ ನಾವು ನೋಡಕ್ ಹೋದ್ರೆ ಚಂದ್ರ ಮತ್ತೆ ಬುಧನ ಕಾಂಬಿನೇಷನ್ಸ್. ಹಾಗಾಗಿ ಈಗ ಏನು Kuja ನ ರಾಶಿಯಲ್ಲಿ ಚಂದ್ರ ಇದ್ದಾನೆ ಈಗ ಒಂದಷ್ಟು ತಿಂಗಳು, ಒಂದು ತಿಂಗಳ ಕಾಲ ಅಂತ ನಾನು ಹೇಳ್ತಾ ಇಲ್ಲ. ಈಗಾಗಲೇ ವೃಶ್ಚಿಕ ರಾಶಿಯಲ್ಲಿ ವೃಶ್ಚಿಕ ರಾಶಿಯಲ್ಲಿ ಹುಟ್ಟಿರುವಂತವ್ರು ಯಾರೆಲ್ಲ ಇದ್ದೀರಾ ಅವರಿಗೆ ಏನು ಚಂದ್ರ ನೀಚ ಆಗಿರ್ತಾನೋ ಅವರಿಗೆ ಗೋಚಾರ ಫಲದಲ್ಲಿ ಬುಧನ ಸಂ ಸಂಚಾರ. ಸೊ ಇದೇ ಆರನೇ ತಾರೀಕು ಏನಿದೆ ಡಿಸೆಂಬರು, ಬದಲಾವಣೆಯಿಂದ ಒಂದು ತಿಂಗಳ ಕಾಲ ಈ ವೃಶ್ಚಿಕ ರಾಶಿಯವರಿಗೆ ಈಗಾಗ್ಲೇ ಒಂದಷ್ಟು ಸಮಸ್ಯೆಗಳು ಏನಿದೆ ಅದರ ಮೇಲೆ ಇನ್ನಷ್ಟು ಪರಿಣಾಮ ಬೀಳುವಂತ ಸಾಧ್ಯತೆಗಳಿರುತ್ತೆ. ಈಗಾಗಲೇ ಗುರು ಬದಲಾವಣೆಯಿಂದ ಒಂದು ಒಳ್ಳೆ ಫಲಗಳನ್ನ ನಿರೀಕ್ಷೆ ಮಾಡುವಂತ ಸಂದರ್ಭದಲ್ಲೇ ಈ ಬುಧನ ಪ್ರವೇಶದಿಂದ ಮಾನಸಿಕ ನೆಮ್ಮದಿ ಕಳೆದುಕೊಳ್ಳುವಂಥದ್ದಿರುತ್ತೆ, ತಾಯಿಯ ನಡುವೆ ಬಾಂಧವ್ಯತೆ ಹೋಗುವಂಥದ್ದಿರುತ್ತೆ, ಮತ್ತೆ ತಾಯಿ ಹೇಳಿದ ಮಾತುಗಳು ಮಗಳು ಅಥವಾ ಮಗ ಕೇಳದಿರ ಹೋಗುವಂತ ಸಂದರ್ಭ ಇರುತ್ತೆ. ತಾಯಿಗೂ ಚಿಂತೆ, ಒಂದು ಮನೆಯಲ್ಲಿ ಹೇಳಿದ ಮಾತು ಕೇಳಲ್ಲ ಅನ್ನುವಂಥದ್ದು, ಅಥವಾ ಮದುವೆ ವಿಚಾರಕ್ಕೆ ಸಂಬಂಧಪಟ್ಟಂಥದ್ದಾಗ್ಬೋದು, ಅಥವಾ ಕೆಲಸ ಕಾರ್ಯಗಳಾಗಬಹುದು, ಯಾವುದು ಸರಿಯಾದಂಥ ಸಮಯಕ್ಕೆ ಆಗದೇ ಇರೋ ತೊಂದರೆಗಳಾಗುವಂಥದ್ದು ಈ ಬುಧನಿಂದ ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಬುಧ ಏನೋ ಪಾಪಗ್ರಹಗಳು ಅಥವಾ ಏನೋ ಫಲಗಳನ್ನೇ ಕೊಡಲ್ಲ ಅನ್ನುವಂಥದ್ದೇನಿಲ್ಲ. ಯಾವಾಗ ಬುಧ ಬಲಹೀನನಾಗಿರ್ತಾನೋ ಆವಾಗ ಏನಾಗುತ್ತೆ, ಎಲ್ಲವೂ ಉಲ್ಟಾ ಹೊಡೀತದೆ. ಯಾಕಂತ ಹೇಳಿದ್ರೆ ಬುಧ ಗ್ರಹವನ್ನ ಬುದ್ಧಿಗೆ ಸಂಬಂಧಪಟ್ಟಂಥದ್ದು, ಅಂದ್ರೆ ಪ್ರಜ್ಞಾಕಾರಕ ಗ್ರಹವಾಗಿರುತ್ತೆ. ಯಾವಾಗ ಪ್ರಜ್ಞಾಕಾರಕನಾದಂಥ ಗ್ರಹ ಈ ವೃಶ್ಚಿಕ ರಾಶಿಗೆ ಚಂದ್ರ ನೀಚ ಸ್ಥಾನದಲ್ಲಿರುವಂತ ರಾಶಿಯವರು ಯಾರಿರ್ತಾರೋ ಅವ್ರಿಗೆ ಬುಧನ ಒಂದಷ್ಟು ಒತ್ತಡಗಳು ಜಾಸ್ತಿ ಆಗುವಂಥದ್ದಿರುತ್ತೆ ಮಾನಸಿಕವಾಗಿ. ಇನ್ನು ಅದ್ರ ಜೊತೆಗೆ ಬುಧನ ರಾಶ್ಯಾಧಿಪತಿ ಯಾವ ಗ್ರಹ ಆಗಿರುತ್ತೆ ಅಂತ ಹೇಳಿದ್ರೆ, ನಾವು ಯಾವಾಗ್ಲೂ ಅಷ್ಟೇ ಈ ಬುಧನ ರಾಶಿಗಳು ಅಂತ ಹೇಳಿದಾಗ ನಾವು ಮಿಥುನ ರಾಶಿಗೆ ನೋಡಬಹುದು. ಈಗ ಮಿಥುನ ರಾಶಿಯ ರಾಶ್ಯಾಧಿಪತಿ ಆರನೇ ಮನೆಗೆ ಸಂಚಾರ. ಹಾಗಾಗಿ ಈ ಮಿಥುನ ರಾಶಿಯವ್ರಿಗೆ ಏನೆಲ್ಲ ಪರಿಣಾಮ ಬೀಳುತ್ತೆ ಅಂತ ಹೇಳಿದ್ರೆ ಸಾಲದ ಬಾಧೆ ಜಾಸ್ತಿ ಆಗ್ಬೋದು. ಬಹಳ ಜನ ನೋಡಿ ಮಿಥುನ ರಾಶಿಯವರು ಬಹಳ ಬುದ್ಧಿವಂತರಿದ್ದಾರೆ. ಯಾಕಂತ ಹೇಳಿದ್ರೆ ಇವತ್ತು ಒಳ್ಳೆ ಬಿಸ್ನೆಸ್ ಅಲ್ಲಿ ಇದ್ದಾರೆ, ಒಳ್ಳೆ ವ್ಯಾಪಾರ ಚಾತುರ್ಯ ಚೆನ್ನಾಗಿದೆ ಅಂತ ಹೇಳಿದ್ರೆ ಆಲ್ಮೋಸ್ಟ್ ಅವ್ರಿಗೆ ಬುಧ ಚೆನ್ನಾಗಿರ್ಬೇಕು. ಅಂತವರು ಏನ್ ಬೇಕಾದ್ರೂ ಲೆಕ್ಕಾಚಾರ ಚೆನ್ನಾಗಿರುತ್ತೆ ಅವ್ರಿಗೆ. ಆದ್ರೆ ಎಲ್ಲಿ ಒಂದಷ್ಟು ಹಣಕಾಸಿನ ವಿಚಾರದಲ್ಲೋ ಅಥವಾ ಒಂದಷ್ಟು ಏನಾದ್ರೂ ಈ ಬಡ್ಡಿ ವ್ಯವಹಾರ, ದುಡ್ಡಿನ ಒಂದು ಲೇವಾದೇವಿ ಏನ್ ಮಾಡ್ತಾ ಇರ್ತಾರೋ ಅವ್ರಿಗೆ ಭಾರಿ ಹೊಡೆತ ಬೀಳುವಂಥದ್ದು ಇರುತ್ತೆ. ದಿಢೀರಂತ ಬಿಸ್ನೆಸ್ ಲಾಸ್ ಆಗ್ಬಹುದು, ಅಥವಾ ಒಂದಷ್ಟು ಹಣದ ಬರ್ಬೇಕಾಗಿರುವಂತ ಹಣ ಸರಿಯಾದಂತ ಸಮಯಕ್ಕೆ ಬರ್ದಿರೋ ಹೋಗುವಂತ ಸಾಧ್ಯತೆಗಳಿರುತ್ತೆ. ಅಥವಾ ಈ ಹಿಂದೆ ನೀವು ಮಾಡಿರುವಂತದ್ದು ಏನಾದ್ರೂ ಸಾಲ ಮಾಡ್ಬಿಟ್ಟಿರ್ತೀರಾ, ಸಾಲದವ್ರು ಬಂದು ಹೆಗಲೇ ಇರುವಂತ ಪರಿಸ್ಥಿತಿ, ನೆಮ್ಮದಿ ಹಾಳಾಗುವಂತ ಪರಿಸ್ಥಿತಿ ಆಗುವಂಥದ್ದಿರುತ್ತೆ. ನನಗೆ ಈಗ್ಲೇ ಬೇಕು ದುಡ್ಡು ಅಂತ ಕುತ್ಕೊಳ್ಳುವಂಥದ್ದು, ಒಂದಷ್ಟು ಹೆಚ್ಚು ಪರಿಣಾಮಗಳನ್ನ ಬೀರುವಂಥದ್ದು ಈ ಮಿಥುನ ರಾಶಿಯವರಿಗೆ ಕಂಡು ಬರುವಂಥದ್ದಿರುತ್ತೆ. ಇದಕ್ಕೆ ಏನು ಮಾಡ್ಕೋಬಹುದು, ಅದನ್ನು ಒಂದಷ್ಟು ಪರಿಹಾರಗಳಿದಾವೆ. ಆದ್ರೆ ಆ ಪರಿಹಾರಗಳನ್ನ ಏನ್ ನಾವು ಮಾಡ್ತೀವೋ ಈ ಗ್ರಹಗಳ ಬದಲಾವಣೆ ಅದನ್ನ ಯಾರೂ ತಪ್ಪಿಸಕ್ಕಾಗಲ್ಲ, ಒಂದು ಶಮನ ಮಾಡ್ಕೋಬಹುದು. ಮತ್ತೆ ಅದೇ ರೀತಿ ರಾಶ್ಯಾಧಿಪತಿ ಬುಧ ಗ್ರಹ ಕನ್ಯಾ ರಾಶಿಗೂ ಆಗಿರ್ತಾನೆ.
ಬುಧ ಏನಾದ್ರೂ ಕನ್ಯಾ ರಾಶಿಯಲ್ಲಿ ಇತ್ತು ಅಂತ ಹೇಳಿದ್ರೆ ಅದೊಂದು ಸ್ವಕ್ಷೇತ್ರ ಆಗಿರುತ್ತೆ ಬುಧನಿಗೆ, ಮತ್ತೆ ಉಚ್ಚ ಸ್ಥಾನ ಆಗಿರುತ್ತೆ. ಸೊ ಯಾವಾಗ ಬುಧ ಮೂರನೇ ಮನೆಯಲ್ಲಿ ಭಾತೃಸ್ಥಾನ ಅಂತ ಹೇಳ್ತೀವಿ ಪ್ರವೇಶ ಮಾಡ್ತಾನೋ, ಇಷ್ಟ ದಿನ ನಾವು ಬುಧ ದ್ವಿತೀಯ ಸ್ಥಾನದಲ್ಲಿದ್ದೆ, ಕನ್ಯಾ ರಾಶಿಯವ್ರಿಗೆ Rajayoga, ದುಡ್ಡು ಸಂಪಾದನೆ ಚೆನ್ನಾಗಿರುತ್ತೆ, ಬರ್ಬೇಕಾಗಿರೋದು ದುಡ್ಡು ಅನುಕೂಲ ಆಗುತ್ತೆ, ಇವೆಲ್ಲವೂ ಚೆನ್ನಾಗಿತ್ತು ಇಷ್ಟು ದಿನ. ಯಾವಾಗ ಬುಧ ಈ ತುಲಾ ರಾಶಿಯಿಂದ ವೃಶ್ಚಿಕ ರಾಶಿಗೆ ಬದಲಾವಣೆ ಆಗ್ತಾನೋ ಆ ಸಂದರ್ಭದಲ್ಲಿ ಒಂದಷ್ಟು ಕ ಕನ್ಯಾ ರಾಶಿಯವರಿಗೆ ಆ ಒಂದಷ್ಟು ಅಣ್ಣ ತಮ್ಮಂದರ ನಡುವೆ ಬಾಂಧವ್ಯತೆ ಹೋಗುವಂಥದ್ದು, ಅಥವಾ ಈ ಕೆಲವೊಂದು ಪಿತ್ರಾರ್ಜಿತ ಆಸ್ತಿ ವಿವಾದಗಳು ಉಂಟಾಗುವಂತ ಸಾಧ್ಯತೆಗಳಾಗಬಹುದು, ಅಥವಾ ಬೇಡವಾದಂತ ಸಮಸ್ಯೆಗಳು ಹುಡುಕೋ ಬರುವಂಥದ್ದು ಇರುತ್ತೆ. ದಾರಿಯಲ್ಲಿ ಹೋಗ್ತಾ ಇದ್ರೇನು ಏನೋ ಒಂದು ಸಮಸ್ಯೆ ಬಂದು ನಿಮಗೆ ಮಾನಸಿಕವಾಗಿ ನೆಮ್ಮದಿ ಹಾಳಾಗುವಂತ ಪರಿಸ್ಥಿತಿ ಆಗುವಂಥದ್ದು ಇರುತ್ತೆ. ಅದರಲ್ಲಿ ಪ್ರಮುಖವಾಗಿ ವಿದ್ಯಾರ್ಥಿಗಳಿಗೆ ಒಂದಷ್ಟು ವಿದ್ಯಾಭ್ಯಾಸದಲ್ಲಿ, ಯಾಕಂದ್ರೆ ಎಕ್ಸಾಮ್ಗಳು ಇವೆಲ್ಲ ಹತ್ರ ಬರ್ತಾ ಇರುವಂತ ಸಂದರ್ಭದಲ್ಲಿ ಕನ್ಯಾ ರಾಶಿ ಬಹಳ ಬುದ್ಧಿವಂತರು ಇದ್ದಾರೆ, ಆದ್ರೆ ಅಂಥವ್ರು ದಡ್ಡರಾಗುವಂತ ಪರಿಸ್ಥಿತಿ ಆಗುವಂಥದ್ದನ್ನು ನಾವು ನೋಡಬಹುದಾಗಿದೆ. ಹಾಗಾಗಿ ಒಟ್ಟಾರೆ ಯಾವುದೇ ಒಂದು ಗ್ರಹ ಬಲಹೀನನಾದಾಗ ಒಂದಷ್ಟು ಸಮಸ್ಯೆಗಳು ಬರುವಂತ ಸಾಧ್ಯತೆ ಇರುತ್ತೆ. ಅದಕ್ಕೆ ಈ ವೃಶ್ಚಿಕ ರಾಶಿಯವರು ಮತ್ತೆ ಅದರ ಜೊತೆಗೆ ಮಿಥುನ ರಾಶಿ, ಕನ್ಯಾ ರಾಶಿಯವರು ಒಂದು ತಿಂಗಳು ಒಂದಷ್ಟು ಜಾಗೃತೆ ವಹಿಸೋದು ಬಹಳ ಒಳ್ಳೇದು. ಅದು ದುಡ್ಡಿನ ವಿಚಾರದಲ್ಲಿ ಆಗ್ಬೋದು, ಬೇಡವಾದಂಥ ಸಮಸ್ಯೆಗಳು ಬಂದಾಗ ಎದುರಿಸಬೇಕಾಗಿರುವಂತಹದ್ದು ಒಂದು ಮಾನಸಿಕ ಧೈರ್ಯ ಬೇಕಾಗುತ್ತೆ. ಮತ್ತೆ ಅದ್ರ ಜೊತೆಗೆ ಒಂದಷ್ಟು ಕೆಲಸ ಕಾರ್ಯಗಳ ಏನಾದ್ರೂ ಹೊಸದಾಗಿ ಪ್ರಾರಂಭ ಮಾಡ್ಬೇಕಾದ್ರೆ ದಿಢೀರಂತ ನಿರ್ಧಾರ ತೆಗೆದುಕೊಂಡು ಮಾಡಕ್ ಹೋಗ್ಬೇಡಿ. ಯಾಕಂತ ಹೇಳಿದ್ರೆ ಗುರು ಜನ್ಮದಲ್ಲಿ ಇದನ್ನಪ್ಪ, ಈಗಾಗ್ಲೇ ಆ ಮಿಥುನ ರಾಶಿಯವ್ರಿಗೆ ಏನ್ ಬೇಕಾದ್ರೂ ಆಗ್ಬಿಡುತ್ತೆ ಅಂತೇಳಿ ಹುಚ್ಚು ಧೈರ್ಯ ಮಾಡಿ ಏನಾದ್ರು ದುಡ್ಡು ಹಾಕೋದು, ತೊಂದರೆಗೆ ಸಿಕ್ಕಾಕೊಳ್ಳುವಂಥದ್ದು, ಸೊ ಈ ತರದ್ದೆಲ್ಲ ಆಗುವಂಥದ್ದು ಇರುತ್ತೆ. ವೃಶ್ಚಿಕ ರಾಶಿಯವರು ಏನು ಸುಮ್ಮನೆ ಇಲ್ಲ, ಬಿಸ್ನೆಸ್ ಅಲ್ಲಿ ಎಷ್ಟೋ ಜನ ಇದ್ದಾರೆ, ರಾಜಕೀಯದಲ್ಲಿ ಎಷ್ಟೋ ಜನ ಇದ್ದಾರೆ. ನೋಡಿ, ಬಹಳ ಜನ ಈ ರಾಜಕೀಯದಲ್ಲಿ ವೃಶ್ಚಿಕ ರಾಶಿಯವರು ಇರೋರ್ಗೆ ಸ್ಥಾನ ಪಲ್ಲಟನೆ ಆಗುವಂಥದ್ದು ಇರುತ್ತೆ. ಒಂದು ಒಳ್ಳೆ ಪೋಸ್ಟ್ ಅಲ್ಲಿ ಇರ್ತಾರೆ, ಸಿ ಎಂ ಪೋಸ್ಟ್ ಅಥವಾ ಯಾವುದೋ ಒಂದು ಖಾತೆಯಲ್ಲಿ ಇರ್ತಾರೆ, ದಿಢೀರಂತ ಅವರು ಆ ಖಾತೆಯಿಂದ ಕೆಳಗಡೆ ಇಳಿಯುವಂಥದ್ದು ಅಥವಾ ಒಂದು ಸ್ಥಾನ, ಉತ್ತಮ ಸ್ಥಾನದಿಂದ ಕೆಳಗಡೆ ಇಳಿಯುವಂತ ಸಾಧ್ಯತೆಗಳು ಇರುತ್ತೆ. ಹಾಗಾಗಿ ವೃಶ್ಚಿಕ ರಾಶಿಯವರೆಗೂ ಬಹಳಷ್ಟು ಉತ್ತಮ ಸ್ಥಾನ, ಉತ್ತಮವಾದಂತಹ ಅಭಿವೃದ್ಧಿಯಲ್ಲಿ ಹಿನ್ನಡೆ ಆಗುವಂಥದ್ದಿರುತ್ತೆ. ಬಹಳ ಎಚ್ಚರಿಕೆಯಿಂದ ಕಾಲಿಡಿ, ಒಂದಲ್ಲ ಒಂದು ಸಮಸ್ಯೆಗಳು ನಿಮ್ಮಿಂದೆ ಹುಡುಕೋ ಬರ್ತಾ ಇರುತ್ತೆ. ಆದಷ್ಟು ಅದನ್ನ ತಪ್ಪಿಸ್ಕೊಳ್ಳುವಂತ ಪ್ರಯತ್ನ ಮಾಡೋದು ಬಹಳ ಉತ್ತಮ ಅಂತ ಹೇಳಬಹುದಾಗಿದೆ. ಮತ್ತೆ ಈ ಬುಧ ಏನ್ ವೃಶ್ಚಿಕ ರಾಶಿಗೆ ಬಂದಾಗ ಆದಷ್ಟು ಏನು ಮಾಡ್ಕೋಬಹುದು ಅಂತ ಹೇಳಿದ್ರೆ ನೋಡಿ, ಬುಧನ ಅಧಿದೇವತೆಗಳು ಪ್ರತ್ಯಧಿ ದೇವತೆಗಳು ಅಂತ ಇರುತ್ತೆ. ಬುಧನಿಗೆ ಯಾರು ಜಾತಕದಲ್ಲಿ ವೀಕ್ ಆಗಿರ್ತಾನೋ ಅವರು ವಿಷ್ಣು ಆರಾಧನೆ ಮಾಡ್ಕೊಳ್ಳೋದು ಬಹಳ ಉತ್ತಮ. ಪ್ರತಿ ಶನಿವಾರ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಿ. ಸಾಧ್ಯವಾಯಿತು ಅಂತ ಹೇಳಿದ್ರೆ ಬೆಳಗ್ಗೆ ಎದ್ರೆ ಕೆಲಸ ಆಯಿತು, ಕಾರ್ಯ ಆಯಿತು, ಇವೆಲ್ಲ ಹೇಳ್ಕೊಳಕ್ಕಾಗಲ್ಲ, ನಮ್ಗೆ ಬರಲ್ಲ ಅಂತ ಹೇಳಿದ್ರೆ ಶ್ರವಣ ನಕ್ಷತ್ರ ಯಾವಾಗ ಬರುತ್ತೆ ನೋಡಿ. ಬಹಳ ವಿಷ್ಣುವಿಗೆ ವಿಶೇಷವಾದಂತ ನಕ್ಷತ್ರ. ಆ ಶ್ರವಣ ನಕ್ಷತ್ರದಲ್ಲಿ ಸಾಧ್ಯವಾದಷ್ಟು ತುಳಸಿ ಅರ್ಚನೆಯನ್ನ ವಿಷ್ಣು ದೇವಸ್ಥಾನದಲ್ಲಿ ಮಾಡಿಸಿ, ನಿಮ್ಮ ಗೋತ್ರ ನಕ್ಷತ್ರ ಹೇಳಿ. ಇದು ಒಂದು ನೀವು ಸಾಧ್ಯವಾದಷ್ಟು ಒಂದೆರಡು ತಿಂಗಳು ಅಥವಾ ವಾರ ವಾರ ನೀವು ಮಾಡ್ತೀನಿ ಅಂದ್ರೆ ಪ್ರತಿ ಶನಿವಾರ ವಿಷ್ಣು ಸಹಸ್ರನಾಮ ಪಾರಾಯಣ ಇವೆಲ್ಲವೂ ಮಾಡಿದಾಗ ಬುಧನ ಕೆಟ್ಟ ಪರಿಣಾಮಗಳು ಏನಿರುತ್ತೆ ಕಡಿಮೆ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ.
ಧನ್ಯವಾದಗಳು ಗುರುಗಳೇ.
ಹರೇ ಶ್ರೀನಿವಾಸ.